ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ S R J Kannadiga. ಎಲ್ಲರಿಗೂ ಕ್ಯಾಲೆಂಡರ್ ಪ್ರಕಾರ ಹೊಸ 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 ವರ್ಷದ ಶುಭಾಶಯಗಳು ಅಂತ ಹೇಳ್ತಾ ಬರ್ರಿ, ಇವತ್ತಿಂದ ಕರೆಕ್ಟಾಗಿ ಡ್ಯೂಟಿ ಮಾಡೋಣ. ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ. ಕ್ಯಾಲೆಂಡರ್ ಪ್ರಕಾರ ದಿವಸಗಳು ಏನು ಒಳ್ಳೇದಾಗುತ್ತೆ ಏನು ಗೊತ್ತಿಲ್ಲ. ಇರೋ ಸಾಲ ಮುಟ್ಸೋಕ್ಕೆ ಆಗ್ತಲ್ಲ ಗೈಸ್. ಏನು ಹೊಸ ವರ್ಷ ಬಂದ್ರೂ ಏನು ಇದನ್ನೇ ಎಲ್ಲ ಚೇಂಜು. ಅದೇ ಯುಗಾದಿ ಹಬ್ಬ ಬಂದಮೇಲೆ ನೋಡಿ ಎಷ್ಟು ಸಖತ್ತಾಗಿರುತ್ತೆ ನಮಗೆ ಹೊಸ ವರ್ಷ ಯುಗಾದಿ ಹಬ್ಬನೇ. ನಾನೇನೋ ಆಚರಣೆ ಗೀಚರಣೆ ಪಾರ್ಟಿ ಗಿರ್ಟಿ ಏನೂ ಮಾಡೋಕ್ಕೆ ಹೋಗಲಿಲ್ಲ ಹೊಸ ವರ್ಷಕ್ಕೆ. ನಾವು ಮಾಡೋದು ಯುಗಾದಿ ಹಬ್ಬ ಅಲ್ವಾ, ಹಿಂದೂ ಹಬ್ಬ. ಹಿಂದೂಗಳಾಗ್ಬಿಟ್ಟು ಹಿಂದೂಗಳಿಗೆ ಹಿಂದೂ ಹಬ್ಬ ಮಾಡಲಿ ಅಂದ್ರೆ ಹೆಂಗೆ ಗೈಸ್? ಪರವಾಗಿಲ್ಲ, ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ, ನಮ್ಮ ಲೈಫ್ ನಮಗಿಷ್ಟ. ಬರ್ರಿ, ಇನ್ನೂ ಯಾವುದೋ ಆರ್ಡರ್ ಬಿದ್ದಿಲ್ಲ. ಆಲ್ಮೋಸ್ಟು ಎಷ್ಟಪ್ಪ ಲಾಗಿನ್ ಆಗಿದ್ದೀನಿ ಅಂದರೆ ಆರು ನಲ್ವತ್ತೈದು ಗಂಟೆ ಲಾಗಿನ್ ಆಗಿದ್ದೀನಿ. ಕೆಫೆ ಪ್ರಸಿದ್ಧಿ ತೋರಿಸ್ತವನೆ, ಆದರೆ ಇನ್ನೂ ಯಾವುದೂ ಕೊಟ್ಟಿಲ್ಲ. ನಲ್ವತ್ತು ರೂಪಾಯಿ ಇದೆ ಕಂಟಿನ್ಯೂ ಗೈಸು, ಎಷ್ಟೋ ಹನ್ನೆರಡು ಗಂಟೆವರೆಗೂ. ಅದಾದಮೇಲೆ ನಲ್ವತ್ತು ರೂಪಾಯಿ ಇರೋದು, ಸಾರಿ ಇವಾಗ ನಲ್ವತ್ತಿದೆ, ಮಧ್ಯಾಹ್ನ ಐವತ್ತು ರೂಪಾಯಿ ಇರೋದು, ಸಂಜೆ ಬಂದುಬಿಟ್ಟು ಮೂವತ್ತು ರೂಪಾಯಿ ಐತೆ ಎಕ್ಸ್ಟ್ರಾ. ನೋಡೋಣ, ಒಂದನೇ ತಾರೀಕಾದರೂ ಕರೆಕ್ಟಾಗಿ ಇವತ್ತು ಮೂರು ಸಾವಿರ ರೂಪಾಯಿ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಆರ್ಡ್ರ್ ಕೊಟ್ಟರೆ, ಆರ್ಡ್ರ್ ಕೊಡಲಿಲ್ಲ ಅಂದರೆ ಏನಿಲ್ಲ. ದಯವಿಟ್ಟು ತುಂಬ ನಿನ್ನೆ ಪ್ರಾಬ್ಲಮ್ಗಳು ವೀಡಿಯೋಗಳು ಕಳಿಸ್ತಾಯಿದ್ರು ಒಂದೊಂದು ಹುಡುಗರುಗಳು, ಒಂದೊಂದು ಗಲಾಟೆಗಳಾಗಿದೆ. ಅಂದರೆ ಇದು ರೆಸ್ಟೋರೆಂಟಲ್ಲಿ ಫುಡ್ ಲೇಟ್ ಮಾಡಿಕೊಡೋದು, ಆರ್ಡರ್ಸ್ಗಳು ಬ್ಯಾಕ್ ಟು ಬ್ಯಾಕ್ ಬಂದಮೇಲೆ ಅವರಾದ್ರೂ ಹೆಂಗೆ ಮಾಡ್ತಾರೆ ಹೇಳಿ? ಏನು ಒನ್ ಒನ್ ಅವರ್ ಗಟ್ಟಲೆ ವೇಟ್ ಮಾಡಿಸಿದಾರಂತೆ ರೆಸ್ಟೋರೆಂಟ್ಗಳಲ್ಲಿ. ನಮ್ಮ ಏರಿಯಾದಲ್ಲೂ ಬ ವೇಟ್ ಮಾಡಿಸೋರಂತೆ, ಮತ್ತು ಯಲಹಂಕದಲ್ಲೂ, ಮತ್ತು ಇಲ್ಲಿ ಕಮ್ಮನಹಳ್ಳಿಯಲ್ಲೂ ಒಂದು ವೀಡಿಯೋ ಬಂದಿತ್ತು. ಯಾವುದು ಗಲಾಟೆ ಆಗಿಲ್ಲ, ಆದರೆ ವೇಟ್ ಮಾಡಿಸೋರು ಅಷ್ಟೇ. ತುಂಬ ಲೇಟ್ ಡೆಲಿವರಿ ಬಾಯ್ಸ್ನ ವೇಟ್ ಮಾಡಿಸಿ ಒನ್ ಒನ್ ಅವರ್ ಗಟ್ಟಲೆ ಒಂದೂವರೆ ಗಂಟೆ ವೇಟ್ ಮಾಡಿಸಿಬಿಟ್ಟು ಮಾಡಿಸಿಬಿಟ್ಟು ಕೊಟ್ಟಿದ್ದಾರಂತೆ ಆರ್ಡರ್ಸು ನಿನ್ನೆ ನೈಟ್ನಲ್ಲಿ. ಏನು ಮಾಡ್ತಾರೆ? ಅದಕ್ಕೆ ನಾನು ನಿನ್ನೆ ಡ್ಯೂಟಿನೇ ಮಾಡಲಿಲ್ಲ, ಆರಾಮಾಗಿ ಮನೇಲಿದ್ದೆ ಗೈಸ್. ಆರಾಮಾಗಿ ಎಷ್ಟು ಒಂಬತ್ತು ಗಂಟೆ ಮಲ್ಕೊಂಡೆ. ಯಾವ ನ್ಯೂ ಇಯರ್ ಸೆಲೆಬ್ರೇಟ್ ಇಲ್ಲ, ಏನಿಲ್ಲ. ಆರಾಮಾಗಿ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು ಹುಡುಗರು ಬಾರೋ ಬಾರೋ ಅಂತ, ಎಲ್ಲೂ ಹೋಗಲಿಲ್ಲ. ಆರಾಮಾಗಿ ಒಬ್ಬನೇ ಚಿಲ್ಲಾಗಿ ಮನೇಲಿ ಮಲ್ಕೊಂಡ್ಬಿಟ್ಟೆ. ನಿದ್ದೆ ಬಂದುಬಿಡ್ತು, ಫುಲ್ ನಿದ್ದೆ ಮಾಡಿರಲಿಲ್ಲ ಸರಿಯಾಗಿ ಮೊನ್ನೆ. ಏನು ಬೇಗ ಬೆದ್ದೆ ಇವತ್ತು ನೋಡಿ ಗೈಸ್, ಬೇ ಎಷ್ಟು ಆರು ಗಂಟೆಗೆ ಎದ್ದುಬಿಟ್ಟಿದ್ದೀನಿ. ಒಂಬತ್ತು ಗಂಟೆ ಮಲ್ಕೊಂಡು, ಲೇಟಾಗಿ ಮಲ್ಕೊಂಡ್ರೆ ಲೇಟಾಗಿ ಎದ್ದೇಳ್ತೀನಿ, ಬೇಗ ಮಲ್ಕೊಂಡ್ರೆ ಬೇಗ ಎದ್ದಿರ್ತೀನಿ. ಹನ್ನೆರಡು ಒಂದು ಗಂಟೆ ನೈಟಲ್ಲಿ ಮಲ್ಕೊಂಡ್ರೆ ಎಲ್ಲ ಎಡಿಟಿಂಗ್ ಎಡಿಟಿಂಗ್ ಮಾಡಿಕೊಂಡು ಐದು ಗಂಟೆಗೆ ಅಂದರೆ ಎದ್ದಿರ್ತೀನಿ. ಇವತ್ತು ನೋಡಿ ನೈಟಲ್ಲಿ ಬೇಗನೆ ಮಲ್ಕೊಂಡಿದ್ದೀನಿ, ಒಂಬತ್ತು ಎಂಟೂವರೆ ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗಲೇ ಮಲ್ಕೊಂಡಾಗ ಆರು ಗಂಟೆಗೆ ಎದ್ದುಬಿಟ್ಟಿದ್ದೀನಿ. ಪರವಾಗಿಲ್ಲ. ಬನ್ನಿ ಗೈಸ್, ಇವಾಗ ಇನ್ನೂ ಆರ್ಡ್ರ್ ಬಿದ್ದಿಲ್ಲ ಇವತ್ತು. ಕರೆಕ್ಟಿಂದ ಯಾರೇ ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಹಂಗೆ ಇರಲಪ್ಪ, ದೇವರೇ ಕಾಪಾಡಪ್ಪ ಎಲ್ಲರಿಗೂ. ದೇವರು ಆಶೀರ್ವಾದ ಇರುತ್ತೆ, ನಮ್ಮ ಆಶೀರ್ವಾದ ಯಾರಿಗೂ ಇರಲ್ಲ, ನಿಮ್ಮ ಆಶೀರ್ವಾದ ನಮಗೆ ಎಲ್ಲರೂ ಚೂರು ಕೊಡಿ ಅಂತ ಹೇಳ್ತೀನಿ ಅಷ್ಟೇ ಗೈಸ್. ಬನ್ನಿ, ಆರ್ಡರ್ ಬಿದ್ದ ಮೇಲೆ ಸಿಗ್ತೀನಿ ಗೈಸ್. ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸೋ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ಇದೆ ಪೆಟ್ರೋಲು, ಆದರೂ ಫುಲ್ ಟ್ಯಾಂಕ್ ಮಾಡಿಸ್ಬಿಡೋಣ ಇವತ್ತು. ಏನಾಗುತ್ತೆ ಆಗುತ್ತೆ. ಯಪ್ಪ ದೇವ್ರೆ, ಏನೋ ಕಿವಿ ಹತ್ರ ಕಡಿತೈತಲ್ಲೋ. ನನ್ನ ಮುಂದೆ ಹೆಲ್ಮೆಟ್ ಒಳಗಡೆ ಏನೈತೆ ಯಾರಿಗೊತ್ತು, ಇರುವೆ ಗಿರುವೆ. ಬನ್ನಿ ನೋಡೋಣ ಎಷ್ಟಾಗುತ್ತೆ. ಇಷ್ಟೈತೆ ಪೆಟ್ರೋಲು, ಇನ್ನು ಎಷ್ಟು ಫುಲ್ ಮುಳ್ಳು ಎಬ್ಸೋಣ ನೋಡೋಣ ಎಷ್ಟಾಗುತ್ತೆ ಹೋಗುತ್ತೆ ಫುಲ್ ಟ್ಯಾಂಕು. ಅಣ್ಣ ಫುಲ್ ಟ್ಯಾಂಕ್ ಅಣ್ಣ, ಫುಲ್ ಟ್ಯಾಂಕ್.
Happy new year ಅಣ್ಣ.
Wish happy new year.
ಹಾಕ್ಯಣ್ಣ zero. ಹಾಂ ಹಾಕ್ಯಣ್ಣ. ಫುಲ್ ಇರೋದು ಆಲ್ಮೋಸ್ಟು ಒಂದು ಎರಡು ಮೂರು ಲೀಟ್ರ್ ಹೋಗ್ಬೋದು.
ಹಾಂ, ಕಟ್ಟಾಗುತ್ತೆ ಬಿಡಿ ಅದೇ.
ಹಾಂ ಹಾಕಿ ಹಾಕಿ. ಬನ್ನಿ, ಎಷ್ಟಾಗುತ್ತೆ ನೋಡೋಣ guys.
Full tank. Wish happy new year ಹೇಳಿದ್ರು ಅಣ್ಣವರು, ಏಮ್ಕೆ ಅಂತ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಒಂದು ಒಂದೇ ನಿಮಿಷ ಬ್ರೋ, ಹಾಗೆ ಇರಲಿ ಲೈನಲ್ಲಿ. ಒಂದೇ ನಿಮಿಷ ಪೆಟ್ರೋಲ್ ಹಾಕಿಸ್ತಿದ್ದೀನಿ. ಇನ್ನೂ ಇನ್ನೂ ಹಾಕಿ ಅಣ್ಣ, ಇನ್ನೂ ಹಾಕಿ. ಹಾಂ ಸಾಕು ಬಿಡಿ, ಇಲ್ಲಾದರೆ ಮಾ ಎಪ್ಪತ್ತು ಮಾಡಿಬಿಡಿ ಅಣ್ಣ, ಕ್ಯಾಶ್ ಇದೆ, ರೌಂಡ್ ಅಪ್ ಮಾಡಿಬಿಡಿ. ಮುನ್ನೂರ ಎಪ್ಪತ್ತು ಮಾಡಿಬಿಡಿ. ಇನ್ನೊಂದು ಪಾಯಿಂಟ್ ಹಾಕಿಬಿಡಿ. ಹಾಂ ಬಿಡಿ ಸಾಕು ಗೈಸ್. ಇವಾಗ ಫುಲ್ ಟ್ಯಾಂಕ್ ಹಾಕ್ಸ್ಬಿಟ್ಟಿದ್ದೀನಿ. ಮುನ್ನೂರ ಎಪ್ಪತ್ತು ರೂಪಾಯಿ, ಮೂರುವರೆ ಲೀಟ್ರ್ ಹೋಗ್ಬಿಟ್ಟೈತೆ. ನೋಡೋಣ ಮುಳ್ಳು ಹೆಂಗೆ ಎದ್ದೇಳುತ್ತೆ ನೋಡಿ ಗೈಸ್. ಇವಾಗ ಆರಾಮಾಗಿ ಸ್ಟ್ರೇಟಾಗಿ ನೋಡಿ ಫುಲ್ ಎದ್ದೋಯ್ತು. ತೊಳೆಯೋಣ ಬನ್ನಿ ಗೈಸ್, ಸಿಗ್ತೀನಿ ಮತ್ತೆ. ನೋಡಿ ಫುಲ್ಲಾಗಿ ಎದ್ದೋಯ್ತು ಮುಳ್ಳು ಗೈಸ್. ಇವಾಗ ಫಸ್ಟ್ನೇ ಆರ್ಡ್ರ್ ಕೊಟ್ಟ. ಎಲ್ಲಪ್ಪ ಅಂದರೆ I D C ಹತ್ರ ಕುತ್ಕೊಂಡಿದ್ದೀವಿ. ಇವಾಗ ಫಸ್ಟ್ನೇ order A to B drop ಬಂದುಬಿಟ್ಟು ಮತ್ತೆ ಬಿ ಎಲ್ ಕಡೆ ಬರಬೇಕು. ಬರ್ರಿ ಹೋಗೋಣ. ಏನು ಆರ್ಡರ್ಸ್ ಇಲ್ಲ, ಹುಡುಗರೆಲ್ಲ ಹಂಗೆ ನಿಂತ್ಕೊಂಡ್ಬಿಟ್ಟವ್ರೆ. ಎಲ್ಲಿ ನಿರಂತರ ಕೆಫೆನೂ ಇಲ್ಲ, I D C ಬೀಳ್ತಾ ಇಲ್ಲ, ಉಡುಪಿ ಗಾರ್ಡನ್ ಬೀಳ್ತಾ ಇಲ್ಲ. ಟೀಗೆ ಎಲ್ಲ ಆಯಿತು. ಬೆಳೆ ಬೆಳಗ್ಗೆ ಚಳಿ ಸಿಕ್ಕಾಪಟ್ಟೆ ಹಿಡಿತೈತೆ. ಏನು ಮಳೆ ಬರೋ ಸಾಧ್ಯತೆನೂ ಇರ್ಬೋದು ಅನಿಸ್ತೈತೆ ಯಾಕೋ ನನಗೆ. ಯಾಕಂದ್ರೆ ವೆದರ್ ತುಂಬ ಚೇಂಜ್ ಆಗಿಬಿಟ್ಟೈತೆ, ಮೋಡ ಕೊಯ್ದ ವಾತಾವರಣ ಆಗಿಬಿಟ್ಟೈತಲ್ಲ. ಮೂರು ಸಾವಿರ ಹೊಡಿಬೇಕಂತ ಬಂದಿದ್ದೀನಿ, ಮುನ್ನೂರು ರೂಪಾಯಿ ಆಗುತ್ತಲ್ಲ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಆರ್ಡ್ರ್ ಕೊಡ್ತಾಯಿಲ್ಲ. ಟೈಮಿಂಗ್ಸ್ ಇವಾಗ ಏಳು ಇಪ್ಪತ್ತು ಗಂಟೆ ಆಯಿತು ಆಲ್ಮೋಸ್ಟು. ಏಳು ಹತ್ತೊಂಬತ್ತು ಆಗೈತೆ, ಇನ್ನೊಂದು ನಿಮಿಷ ಆದರೆ ಏಳು ಇಪ್ಪತ್ತು. ನೋಡೋಣ, ಪಿಕಪ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಗೈಸ್. ಮೊದಲನೇ order A to B Anand Bhavan ಹತ್ರ ಬಂದಿದ್ದೀನಿ, ಗಂಗಾನಗರ. ಏನೇನೈತೆ ಐಟಮು? ಒಂದೇ ಒಂದು ಮಿನಿ ಟಿಫಿನ್ ಇರೋದು ಗೈಸ್, ಇನ್ನೂ ರೆಡಿ ಕೊಟ್ಟಿಲ್ಲ. ಸಿಕ್ಸ್ ಜೀರೋ ಡಬಲ್ ಒನ್ನು. ಬನ್ನಿ, ಪಿಕಪ್ ಆಯಿತಾ? ಕೊಡೋಣ ಅದೇ six zero double one. Happy new year, happy new year ಅಣ್ಣ. ಬರೋಣ, ಬೇಗ ಬೇಗ ಆರ್ಡ್ರ್ ಕೊಡಿ ಅಷ್ಟೇ. ಇನ್ನು ಮುಂದೆ ಬೇಗ ಕೊಟ್ಟವ್ರೆ, ನಾನೇ ಡೈಲಿ ಕೊಡ್ತಾರೆ ಆಲ್ಮೋಸ್ಟು. ಅವ್ರು ಜಾಸ್ತಿ ಆರ್ಡರ್ಸ್ ಇದ್ದಾಗ ಕೊಡಲ್ವಲ್ಲ, ಅದಕ್ಕೆ. ಬನ್ನಿ, ಈಗ ಡ್ರಾಪ್ ಎಲ್ಲಿ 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 ಡಾಲರ್ಸ್ ಕಾಲನಿ ಡ್ರಾಪ್ ಇರೋದು ಮೊದಲನೇ ಆರ್ಡ್ರು ಗೈಸ್. ಮೊದಲನೇ ಆರ್ಡ್ರು ಡ್ರಾಪ್ ಕೊಡೋಕೆ ಬಂದಿದ್ದೀನಿ. ಯಾವುದಪ್ಪ ಫೈವ್ ಫೋರ್ಟಿ ಸಿಕ್ಸ್ ಇಲ್ಲಿ ಮುಂದೆ ಇರ್ಬೋದು ಅನ್ಸತ್ತೆ, ಇದೇ ಮನೆ. ಹಲೋ ಹಲೋ ಸರ್, ಡೆಲಿವರಿ ಮಾಡಿ, ಡೆಲಿವರಿ ಮಾಡಿ. ಈಗ ಇದರಲ್ಲಿ ಮನೆ ನಂಬರ್ ಯಾವುದಂತ ಗೊತ್ತಾಗ್ತಾಯಿಲ್ಲಲ್ಲ ಮೇಡಮ್. ಇದು ಯಾವುದಂತ ನಂಬರ್ ಕಾಣ್ತಾ ಇಲ್ಲ ಅದಕ್ಕೆ. ನಿಮ್ಮದೇನಾ? ಓಕೆ.
ಬನ್ನಿ ಗೈಸು, ಮೊದಲನೇ ಆರ್ಡ್ರು ಮಿನಿ ಟಿಫಿನು, ಒಂದೇ ಒಂದು ಆರ್ಡ್ರು ಕೊಟ್ಬಿಟ್ಟು ಹೋಗೋಣ. ಎಷ್ಟು ರೂಪಾಯಿ ಕೊಟ್ಟಿದೆ ಅಂತ ತೋರಿಸ್ತೀನಿ ರೀ, ಒಂದೇ ನಿಮಿಷ ನಿಮಗೆ. ಡ್ರಾಪ್ ಕೊಟ್ಬಿಡೋಣ. ಇನ್ನೂ ಐಟಮೇ ಕೊಟ್ಟಿಲ್ಲ, ನೋಡಿದ್ದೀನಲ್ಲ ಕಸ್ಟಮರ್ಗೆ. ಮೇಲ್ಗಡೆ ಇದ್ದಾರೆ ಬನ್ನಿ ಅಂತಂದರು, ಅದಕ್ಕೆ ಇದೇನೇನೇನೋ ಕೊಟ್ಬಿಟ್ಟವನ. ಸೆಕೆಂಡ್ ಜನವರಿ ಒಳಗಡೆ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ನೋಡಿ, ನಲ್ವತ್ತು ರೂಪಾಯಿ ಸರ್ಜು. ಇವಾಗ ಉಡುಪಿ ಗಾರ್ಡನ್ ತೋರಿಸ್ತವನೆ, ಆದರೆ ಆರ್ಡರ್ಸ್ ಎಲ್ಲಿ ಕೊಡ್ತಾನೆ ಅಂತ ಗೊತ್ತಿಲ್ಲ. ಯಾವುದೋ ಕೊಟ್ಟ, ಒಂದು ನಿಮಿಷ ತೊಗೊಳ್ಳಿ ಮೇಡಮ್. ಸೆಕೆಂಡ್ ಆರ್ಡ್ರು ಯಾವುದೋ ಅಲ್ಲಿ ಕೊಟ್ಟ, ಒಂದು ನಿಮಿಷ ನೋಡೋಣ ರೀ ಗೈಸ್. ಡೆಲಿವರಿ ಕೊಟ್ಟಿದೆ ನಿರಂತರ ಕೆಫೆ ಹೌಸಿಂದ ಜಕ್ಕೂರು. ರಿಟರ್ನ್ ಮೂವತ್ತೇಳು ರೂಪಾಯಿ ಐತೆ ನೋಡಿ ಗೈಸ್. ಈ ಥರ ಆರ್ಡ್ರ ಏನು ಮಾಡೋದು? ಹನ್ನೊಂದು ಕಿಲೋಮೀಟ್ರ್ ಅಂತೆ, ಇನ್ನೂ ಫುಡ್ ರೆಡಿ ಇಲ್ಲ. ಯಾವುದು ಜಕ್ಕೂರು ಆ ಸೈಡು. ಬನ್ನಿ ಗೈಸು, ಎರಡನೇ ಆರ್ಡ್ರ್ ಪಿಕಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೋಡೋಣ ರೀ. ಒಂದೂವರೆ ಆರ್ಡ್ರ್ ಕೌಂಟಿಂಗ್ ಅಂತ ತೋರಿಸಿದ್ನಲ್ಲ, ಹತ್ತುವರೆ ಕಿಲೋಮೀಟ್ರ್ ಪಿಕಪ್ಪು ಡ್ರಾಪು. ಇಲ್ಲಿ ನೋಡಿ ಹನ್ನೆರಡು ಕಿಲೋಮೀಟ್ರ್ ಐತೆ ಡ್ರಾಪು. ಇದು ಇಲ್ಲಿಂದ ಓಹೋ ಹೋ ಡೈರೆಕ್ಟ್ ಜಕ್ಕೂರು ಮಾರ್ಕೆಟ್ ಹತ್ರ ಹೋಗ್ಬಿಟ್ಟು ಈ ಕಡೆ ಹೋಗ್ಬೇಕು. ನಾನು ಜಕ್ಕೂರು ಸಿಗ್ನಲ್ ಒಳಗಡೆಯಿಂದ ಹೋಗ್ತೀನಿ. ನಾನು ಯಾಕೆ ಅವನು ಕೊಟ್ಟಿರೋ ಇದ್ರ ಪ್ರಕಾರ ಹೋಗೋಣ ಹೇಳಿ. ಈ ಥರ ಎಷ್ಟಿದೆ ಅಷ್ಟು ಕೊಡಬೇಕಲ್ವಾ, ಕೊಡಲ್ಲ ಅವನು. ಹಂಗೆಲ್ಲ ಕೊಟ್ಟರೆ ಇದನ್ನ ಆಗ್ಬಿಡುತ್ತಲ್ಲ, ಅದಕ್ಕೆ ಎಲ್ಲಿ ಕೊಡ್ತಾನೆ ಅಲ್ಲಿ ಹೋಗೋದು ಗೈಸ್. ಏನು ಮಾಡ್ತೀರಾ? ಏನು ಇಷ್ಟೊಂದು ವೇಟ್ ಐತೆ ಇದು ಐಟಮು. ಎಲ್ಲ ಹುಡುಗರು ನಿಂತ್ಕೊಂಡವ್ರೆ, ಇಲ್ಲಿ ನಿಂತ್ಕೊಂಡವ್ರಿಗೆ ಆರ್ಡ್ರ್ ಕೊಟ್ಟಿಲ್ಲ ಗೈಸ್. ನನಗೆ ಅಲ್ಲಿಂದ ಪಿಕಪ್ ಇಳಿದ್ಬಿಟ್ಟ, ಇಲ್ಲಿಂದ ಶಾಂತಿಸಾಗರ್ ಹೋಟೆಲಿಂದ. ಇಲ್ಲಿ ಹತ್ತಿರ ಇದ್ದರೆ ಒಂದು ಆರ್ಡ್ರ್ ಕೊಡಲ್ಲ. ಏನು ಸಖತ್ತಾಗಿ ಮಾಡೋರು ನೋಡ್ರಿ. ಇದಕ್ಕೆ ಮಾಡಿರೋದು ಇದು ಯಾವತ್ತೂ ಏಕಾದಶ ದಿವಸ ಮಾಡಿರೋದು. ಇನ್ನೂ ಪೂಜೆ ಗೀಜೆ ಹಂಗೆ ಮಾಡ್ತವ್ರೆ. ಸಖತ್ತಾಗಿ ಮಾಡ್ತಾರೆ ನೋಡಿ ನಿರಂತರ ಕೆಫೆ ಹೌಸಲ್ಲಿ. ಅದೇನಂತ ಗೊತ್ತಿಲ್ಲ ನನಗಂತ್ರೂ, ಸಖತ್ತಾಗಿ ಮಾಡ್ತಾರೆ. ಅಲ್ಲಿ ಉದ್ದಿನ ಕಡ್ಡಿ ಆಗಲಿ ಸ್ಮೆಲ್ ಆಗಲಿ ಸಖತ್ತಾಗಿ ಬಂದ್ಬಿಡುತ್ತೆ. ಇರಿ ಗೈಸ್, ಇವಾಗ ಬಹು ಅಂತ ಬೇಗ ಹೋಗ್ಬಿಡೋಣ ಗೈಸ್. ಎರಡನೇ ಆರ್ಡ್ರ್ ಡ್ರಾಪ್ ಕೊಟ್ಟೆ, ಮೂವತ್ತೇಳು ರೂಪಾಯಿ ರಿಟರ್ನ್ ಅಮೌಂಟ್ ಇದೆ. ನೂರ ಎಪ್ಪತ್ತೇಳು ರೂಪಾಯಿ ಇದೆ. ಒನ್ ಅವರ್ ಹನ್ನೆರಡು ನಿಮಿಷ, ಎರಡೂವರೆ ಆರ್ಡ್ರ್ ಕೌಂಟಿಂಗು. ಇವಾಗ ಝೋನು ಇಷ್ಟೇ ಡಿಸ್ಟೆನ್ಸಲ್ಲಿದೆ ನೋಡಿ. ಝೋನು ಒಂದೂವರೆ ಕಿಲೋಮೀಟ್ರ್ ಹೋದರೆ ಝೋನ್ ಬಂದುಬಿಡುತ್ತೆ. ಆದರೆ ವೇಟ್ ಮಾಡಿಕೊಂಡು ಮೂವತ್ತೆರಡು ರೂಪಾಯಿ ರಿಟರ್ನ್ ಇದೆಯಲ್ಲ, ಅದು ತೊಗೊಂಡೋಗ್ಬಿಟ್ಟು ಹೋಗ್ತು ಬಿಡ್ತೀನಿ. ಯಾವ ಥರ ಆರ್ಡರ್ಸ್ ಕೊಡ್ತಾನೆ ಎಲ್ಲ ಗೊತ್ತಿಲ್ಲ. ಆಲ್ಮೋಸ್ಟ್ ಒಂಬತ್ತು ಗಂಟೆವರೆಗೆ ಇವಾಗ ಸ್ಲಾಟ್ ಅಂತ ಬುಕ್ ಮಾಡ್ಕೊಂಡಿದ್ದೀನಿ. ಮತ್ತೊಂದು ನೋಡೋಣ ಎಷ್ಟಾಗುತ್ತೆ ಆಗುತ್ತೆ. ಮತ್ತು new year happy new year ದಿವಸ ನೀವು ಎಷ್ಟು ಹೊಡೆದಿರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನಾನಂತೂ ನಿನ್ನೆ ಹತ್ರ ಏನು ಕೆಲಸ ಮಾಡಿಲ್ಲ ಗೈಸ್. ನಾವು ಆಫರ್ ಕೊಟ್ಟು ಬಿಟ್ಟು ಕರೆಸ್ಬಿಟ್ಟು ಎಲ್ಲರೂ ಕುಣಿಸ್ಬಿಟ್ಟನೆ. ಆಲ್ಮೋಸ್ಟ್ ಒಬ್ಬೊಬ್ಬರು ಕೊಟ್ಟವನೇ ಬೋಲ್ಟ್ ಐಡಿದವ್ರಿಗೆ ಮತ್ತು ಬೇರೆಯವ್ರಿಗೆ. ಆಲ್ಮೋಸ್ಟ್ ಅವ್ರು ಏನು ನಾರ್ಮಲ್ ಸಂಡೇ ಹೊಡಿತಾರಲ್ಲ ಮೂರು ಸಾವಿರ ಅಷ್ಟೇ ಆಗಿರೋದು. ಆಲ್ಮೋಸ್ಟ್ ನಾಲ್ಕೈದು ಸಾವಿರ ಹೊಡಿತೀನಂತ ತೋರಿಸಿದ್ನಲ್ಲ, ಒಬ್ಬರು ಹೊಡೆದಿಲ್ಲ ಗೈಸ್. ಯಾಕಂದ್ರೆ ಆರ್ಡ್ರೇ ಕೊಟ್ಟಿಲ್ಲ. ಯಾಕಂದ್ರೆ ರೆಸ್ಟೋರೆಂಟ್ ಅವರು ಆರ್ಡ್ರ್ ಬೀಳೋರಿಗೆಲ್ಲ ರೆಸ್ಟೋರೆಂಟ್ಗಳಲ್ಲಿ ವೇಟ್ ಮಾಡಿಸ್ಬಿಟ್ಟವ್ರೆ. ಏನು ಮಾಡೋದು? ಆ ರೆಸ್ಟೋರೆಂಟ್ ಆರ್ಡ್ರ್ ಕೊಟ್ಟರೆ ರೆಸ್ಟೋರೆಂಟ್ಗಳಲ್ಲಿ ವೇಟ್ ಮಾಡಬೇಕು. ಒಬ್ಬರು ಹಾಗೆ ಕುತ್ಕೊಂಡ್ಬಿಟ್ಟದು. ಇರಿ ಗೈಸ್, ಸಿಗ್ತೀನಿ. ಇದು ಯಾವ ರೋಡ್, ಹೊಸ ರೋಡ್, ಇದರಲ್ಲಿ ಹೊಸ ರೋಡ್ ಮಾಡ್ತಾರೆ ಬೇರೆ. ಸಿಕ್ಕಾಪಟ್ಟೆ ರೋಡ್ ಸರಿ ಇಲ್ಲ ಬೇರೆ. ಸಿಗ್ತೀನಿ ಮತ್ತೆ ಆರ್ಡ್ರ್ ಬಿದ್ದ ಮೇಲೆ. ಗೈಸ್ ನೋಡಿ, ರಿಟರ್ನ್ ಅಮೌಂಟೇ ಕೊಟ್ಬಿಟ್ಟೆ ಮೂವತ್ತೇಳು ರೂಪಾಯಿ. ಆದರೆ ಆರ್ಡ್ರ್ ಮಾತ್ರ ಕೊಡಲಿಲ್ಲ. ಆಲ್ಮೋಸ್ಟು ಇಷ್ಟೊತ್ತು ಜಾಸ್ತಿ ಅಮೌಂಟ್ ಇದ್ದರೆ ನಾರ್ಮಲ್ ಡೇಸಲ್ಲಿ ಇದನ್ನ ಕೊಟ್ಬಿಡ್ತಿದ್ದ ಆರ್ಡ್ರು ಜಾಸ್ತಿ ಇದನ್ನಿದೆ ಅಂತ. ಇವಾಗ ನೋಡಿದ್ರೆ ಇದನ್ನ ಕೊಡಲಿಲ್ಲ. ಇವಾಗ ರೈಲ್ವೆ ಗೇಟ್ ದಾಟ್ಕೊಂಡಿದ್ದೀನಿ. ಈ ರೋಡ್ ಯಾವತ್ತು ರೆಡಿ ಆಗುತ್ತೋ ಗೊತ್ತಿಲ್ಲ. ಅಲ್ಲೊಂದು ಬ್ರಿಡ್ಜ್ ಕಟ್ತಾ ಇದ್ದಾರೆ ಆ ಸೈಡು ರೈಲ್ವೆ ಇದ್ರ ಕಡೆಯಿಂದ. ಸಿಕ್ಕಾಪಟ್ಟೆ ರೋಡು ಹದಗೆಡ್ಸ್ಬಿಟ್ಟೈತೆ, ರೋಡೇ ಸರಿಯಿಲ್ಲ. ಮಣ್ಣು ಧೂಳು ಬರುತ್ತೆ ಅಂತ ನೀರು ಹೊಡಿತಾರೆ, ಪಿಚಿಕ್ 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 ಕಾಲೆಲ್ಲ ರಾಡಿ. ಏನು ಮಾಡೋದು ಗೈಸು? ಮಳೆ ಟೈಮ್ ಪರವಾಗಿಲ್ಲ, ಅದ್ರಿಗೆ ತತ್ತ ತಾಗಿಬಿಡ್ತೀವಿ. ಈ ರೋಡಲ್ಲಿ ಡೈಲಿ ಬಂದರೆ ನೀರು ಹಾಕ್ಬಿಡ್ತಾರೆ, ಧೂಳು ಹೇಳ್ಬಾರ್ದಂತಲ್ಲ ಅದಕ್ಕೆ. ಇವಾಗ ನಮ್ಮ ಸಹಕಾರ ನಗರ ಝೋನಲ್ಲಿ ಹೋಗ್ಬಿಟ್ಟು ವೇಟ್ ಮಾಡೋಣ. ಎರಡು ಆರ್ಡ್ರ್ ಆಗಿದೆ, ಎರಡೂವರೆ ಅರ್ನಿಂಗ್ಸ್ ಎಲ್ಲ ಸೇರಿಸ್ಬಿಟ್ಟು ಒಂದು ಇನ್ನೂರು ರೂಪಾಯಿ ಆಯ್ತು ಗೈಸ್. ಇವಾಗ ಇನ್ನೂರ ಹದಿನಾಲ್ಕು ರೂಪಾಯಿ ಆಗಿದೆ, ಒನ್ ಅವರ್ ಹದಿನೇಳು ನಿಮಿಷ. ಏನೋ ಲಾಂಗ್ ಕೊಟ್ಟಿದ್ದಂತೆ ಆಯಿತು, ಎಲ್ಲಾರು ಇಲ್ಲ. ನೋಡೋಣ ಗೈಸ್, ಮೂರು ಸಾವಿರ ಹೊಡಿಬೇಕಂತ ಮೈಂಡಲ್ಲಿ ಇತ್ತೆ, ಆದರೆ ಎಷ್ಟು ಗಂಟೆವರೆಗೆ ಮಾಡ್ತೇನೋ ಗೊತ್ತಿಲ್ಲ. ನೋಡೋಣ ಗೈಸ್, ಸಿಗ್ತೀನಿ ಮತ್ತೆ ಆಮೇಲೆ. ಗಾಯ್ಸ್, ಸುಗಿದವನು ಎಂಥ ನನ್ನ ಮಗ ಆಗಿಬಿಟ್ಟವನಂದರೆ ಇಪ್ಪತ್ತು ಟೋಟಲಿ ಇವಾಗ ನಾಲ್ಕನೇ ಆರ್ಡ್ರು, ನಾಲ್ಕಕ್ಕೆ ನಾಲ್ಕಕ್ಕೆ ಆರ್ಡ್ರಿಗೆ ಸೆಲ್ಫಿ ಕೇಳ್ತವನೆ. ಏನು ಪ್ರತಿ ಆರ್ಡ್ರಿಗೂ ಸೆಲ್ಫಿನ ಈ ಒಂದು ಏನಂತ ಗೊತ್ತಾಗ್ತಿಲ್ಲ. ಇರಿ ಸೆಲ್ಫಿ ಕೊಟ್ಬಿಡ್ತೀನಿ, ಹೆಂಗೆ ತಗೋತಾನೆ ನೋಡೋಣ ಗೈಸ್. ಫಸ್ಟು ಸೆಲ್ಫಿನ ನೋಡೋಣ, ತಗೊಳ್ಳಲ್ಲ ಹಿಂಗೆ ಹೆಲ್ಮೆಟ್ ತೆಗೆದ್ಬಿಟ್ಟು ಕೊಡ್ತೀನಿ. ನಮಗೆ ಸೆಲ್ಫಿ ಕೊಡೋದಂದ್ರೇ ತಲೆನೋವು ಆಗಿಬಿಡುತ್ತೆ. ಹೆಲ್ಮೆಟ್ ತೆಗಿ ಹಾಕು, ಹೆಲ್ಮೆಟ್ ತೆಗಿ ಹಾಕು. ಇವಾಗ ಇಲ್ಲಿ ಇದ್ರ ಹತ್ರ ಇದ್ದೀನಿ, ಇಲ್ಲಿ ಕೊಡಿಗೆಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ. ಫುಡ್ಡು ರೆಡಿ ಇರೋದು ತ್ರೀ ಸೆವೆನ್ ಜೀರೋ ಟು ಅಣ್ಣ. ಆಯ್ತು ನೋಡಿ, ಪಿಕಪ್ ಆಗಿದೆ. ಬನ್ನಿ, ಇದು ಶ್ರೀ ಪ್ರಕೃತಿ ಅಪಾರ್ಟ್ಮೆಂಟು, ಇಲ್ಲೇ ಡ್ರಾಪ್ ಇರೋದು, ಡಿ ಒನ್ ಬ್ಲಾಕು.
ಗೈಸು ಬಂದುಬಿಟ್ಟು ವಿಡಿಯೋ ಎಂಡ್ ಮಾಡಿರಲಿಲ್ವಲ್ಲ, ಆ ಕಾರಣಕ್ಕೆ ವಿಡಿಯೋ ಎಂಡ್ ಮಾಡೋಕ್ಕಂತ ಬಂದಿದ್ದೀನಿ.
ಎಷ್ಟಪ್ಪ ಅರ್ನಿಂಗ್ಸ್ ಹೊಡೆದಿದೆ ಅಂದರೆ ಇವತ್ತು ಇರಿ ತೋರಿಸ್ತೀನಿ. ಇವಾಗ ನೋಡಿ, ಮೂವತ್ತು ರೂಪಾಯಿ ಇದೆ ಎಕ್ಸ್ಟ್ರಾ ಒಂಬತ್ತು ಇಪ್ಪತ್ತೇಳು ಗಂಟೆಗೆ. ಸಾರಿ, ಒಂದು ನಿಮಿಷ ಇರಿ, ಇದರಲ್ಲಿ ನಾಲ್ಕುನೂರು ರೂಪಾಯಿ ಇದನ್ನು ಬಂದುಬಿಟ್ಟೈತಲ್ಲ, ರೆಫಲ್ ಮಾಡಿದ್ದು ನಾಲ್ಕುನೂರು ರೂಪಾಯಿ ಮನುಷ್ಯರು ಮುನ್ನೂರು ಚಿಲ್ಲರೆ ಹೊಡೆದಿದ್ದೀನಿ ಗೈಸ್ ಅಷ್ಟೇ.
ಎಷ್ಟು ನಾಲ್ಕು ಆರ್ಡ್ರ್ ಬ ಎಷ್ಟು ಎಷ್ಟು ಅವರ್ ಮಾಡಿದ್ದೆ ಅಂದರೆ ಎರಡು ಅವರು ಎರಡು ಅವರ್ ಹದಿನೇಳು ನಿಮಿಷ ಮಾಡಿದ್ದೀನಿ. ಐದು ಆರ್ಡ್ರ್ ಹೊಡೆದಿರೋದು ಅಷ್ಟೇ. ಆಲ್ಮೋಸ್ಟು ಆರ್ಡ್ರ್ ಕೊಡ್ತಾ ಇರಲಿಲ್ಲ ಅಂತ ಅಂದ್ಕೊಂಡು ಬೈಕ್ ಇಶ್ಯೂ ಹಾಕ್ಬಿಟ್ಟು ರಿಜೆಕ್ಟ್ ಮಾಡಿಬಿಟ್ಟು ಬಂದುಬಿಟ್ಟಿದ್ದೀನಿ ಗೈಸ್. ಇವತ್ತಿಂದ ಆರ್ಡ್ರು ಒಂದು ಮುನ್ನೂರು ಚಿಲ್ಲರೆ ಅರ್ನಿಂಗ್ಸ್ ಹೊಡೆದಿದ್ದೆ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಮತ್ತು ನ್ಯೂ ಇಯರ್ ದಿವಸ ನೀವು ಎಷ್ಟು ಹೊಡೆದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಟಾಟಾ ಬಾ ಬಾಯ್, ಮತ್ತೆ ಸಿಗ್ತೀನಿ ನಾಳೆ.